ಇದು ಇವತ್ತು ಏನು KPSC ಅವರು ನಡೆಸಿದಂತಹ ಒಂದು KAS ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆ. ಇದು ಪೇಪರ್ 1 ಅಲ್ಲಿ ನೋಡ್ತಾ ಇದ್ದೀವಿ ನಾವು. ಸೊ ಇಲ್ಲಿ ಪೇಪರ್ 1ನಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಸಾಮಾನ್ಯವಾಗಿ ಇದುವರೆಗೂ 2008ರಿಂದ 2020ರವರೆಗೆ ನಡೆದಂತಹ ಒಂದು KPSCಯ ಓಲ್ಡ್ ಕ್ವಶನ್ ಪೇಪರನ್ನು ನಾನು ಸ್ಟಡಿ ಮಾಡಿದ್ದೆ. ಸೊ ಅದರಲ್ಲೆಲ್ಲ ಹೇಗಿತ್ತು ಅಂತಂದರೆ, ಕ್ವಶನ್ ಪೇಪರಲ್ಲಿ ಕ್ವೆಶನ್ಸ್ಗಳು ಸ್ಟೇಟ್ಮೆಂಟ್ ಕ್ವಶನ್ಸ್ ಇತ್ತು. ಆದರೆ ಆ ಸ್ಟೇಟ್ಮೆಂಟ್ ಕ್ವಶನ್ಸು ಒಂದು 40ರಷ್ಟು ಇರ್ತಾಯಿತ್ತು. ಇನ್ನು ಮಿಕ್ಕಿದ್ದು ಬೇರೆ ಬೇರೆ ರೀತಿಯಾದಂತಹ ಚಿಕ್ಕದಾಗಿ ಒಂದೇ ವಾಕ್ಯಗಳಲ್ಲಿ ಅಥವಾ ಕೇಳ್ತಕ್ಕಂತಹ ಪ್ರಶ್ನೆಗಳನ್ನು ನಾವು ನೋಡಿದ್ವಿ. ಆದರೆ ಈ ಬಾರಿಯ KPSC ಪರೀಕ್ಷೆಯಲ್ಲಿ ಕಂಪ್ಲೀಟಾಗಿ 4 ಅಥವಾ 5 ಪ್ರಶ್ನೆಗಳನ್ನು ಹೊರತುಪಡಿಸಿ ಎಲ್ಲ ಪ್ರಶ್ನೆಗಳು ಕೂಡ ಅರ್ಧ ಅರ್ಧ ಪೇಜ್ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಈ ಪೇಜಲ್ಲಿ ನಮಗೆ 3 ಕ್ವೆಶನ್ಸ್ ಇರ್ತಕ್ಕಂತಹದ್ದು. So Kannada and English versions ಇಲ್ಲಿ ಇದೆ. ಸೊ ಇಲ್ಲಿ ನೋಡ್ಬೋದು, fourth question and fifth question complete ಆಗಿ ಸಿಕ್ಸ್ತ್ ಕ್ವಶನ್ ಅಲ್ಲಿ ಬಂದಿರತಕ್ಕಂತಹದ್ದು. ಈ ಪೇಜಲ್ಲಿ ಏನು 3 ಕ್ವಶನ್ ಬಂದಿದೆ. ಸೊ ನೆಕ್ಸ್ಟ್ ನಾವು ನೋಡೋದಾದರೆ 7 ಆ್ಯಂಡ್ 8 ಕ್ವೆಶನ್ಸನ್ನು, ಸೆವೆಂತ್ ಆ್ಯಂಡ್ ಏಯ್ತ್ ಕ್ವಶನ್ಸನ್ನು ನಾವು ಇಲ್ಲಿ ನೋಡ್ತಾ ಇದ್ವಿ. ಅಂದರೆ ಇರುವಂತಹ 2 ಗಂಟೆನಲ್ಲಿ ಯಾವ ರೀತಿಯಾದಂತಹ ಉತ್ತರವನ್ನು ಬರೀಬೇಕು ಅನ್ನೋದು ಒಂದು ಕಡೆ, ಇನ್ನು ಇವರ ಹಗರಣಗಳು, ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋದು ಇದೆಲ್ಲ ಇನ್ನೊಂದು ಕಡೆ ನಾವಿಲ್ಲೂ ನೋಡ್ಬೋದು. Next 10th and 11th question. So same complete ಎಷ್ಟು ಲಾಂಗ್ ಕ್ವೆಶನ್ಸನ್ನು ಫಾರ್ಮ್ ಮಾಡಿದ್ದಾರೆ ಅಂತಂದರೆ, ಡೆಫಿನೆಟ್ಲಿ UPSCಲೂ ಕೂಡ ಇದೇ ರೀತಿಯಾದಂತಹ ಕೆಲವೊಂದು ಪ್ರಶ್ನೆಗಳು ಇರುತ್ತೆ. ಆದರೆ ಈ ರೀತಿಯಾಗಿ ಸಂಪೂರ್ಣವಾಗಿ 100ಕ್ಕೆ 95ರಷ್ಟು ಇಷ್ಟು ಒಂದು ದೊಡ್ಡ ಕ್ವಶನ್ಸ್ಗಳು ಇಲ್ಲಿ ನೋಡ್ಬೋದು ನಾವು. 13th and 14th ಕೂಡ ಅಷ್ಟೇ, ಕಂಪ್ಲೀಟಾಗಿ ಒಂದು ಪೇಜಲ್ಲಿ ಎರಡೇ ಕ್ವೆಶನ್ಸು ಬರೋ ಥರ ಒಂದು ಕ್ವಶನ್ ಪೇಪರನ್ನು ಸೆಟ್ ಮಾಡಿರ್ತಕ್ಕಂತಹದ್ದು. ನೋಡಿ, ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಈ ಪೇಜಲ್ಲಿ ಒಂದು 4 ಕ್ವಶನ್ಸ್ ಬಂದಿರತಕ್ಕಂತಹದ್ದು. ಅದನ್ನು ಬಿಟ್ಟರೆ ಇನ್ನು next 19th and 20th questions. So same ಒಂದು ಪೇಜಲ್ಲಿ 2 ಕ್ವಶನ್ಗಳು, ಎಲ್ಲ ಪೇಜಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ 21st and 22nd questions. Next ಇಲ್ಲಿ ನೋಡ್ಬೋದು, 3 ಕ್ವೆಶನ್ಸ್ ಇಲ್ಲಿ ಇರ್ತಕ್ಕಂತಹದ್ದು. ಅಗೈನ್ ಈ ಪೇಜಲ್ಲಿ ಎರಡೇ ಕ್ವೆಶನ್ಸ್, 26th and 27th. ಅಂದರೆ ಇಷ್ಟು ಟಫಾಗಿ KPSCಯ ಹಿಂದಿನ ಇದರಲ್ಲೂ ಅಷ್ಟೇ ನಾವು ನೋಡ್ತಾ ಇದ್ದೀವಿ. ಇದು ಕಂಪ್ಲೀಟ್ ಕ್ವಶನ್ ಪೇಪರನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಏಕೆಂದರೆ ನೋಡಿ, 31st and 32nd, ಏನು 33 ಕ್ವೆಶನ್ಸ್ ಇದರಲ್ಲಿ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅಗೈನ್ ಇಲ್ಲಿ ನೋಡ್ಬೋದು, 34th ಇದು ಒಂದೇ ಈ ರೀತಿಯಾಗಿ ಒಂದು ಚಿಕ್ಕದಾಗಿ ಇರ್ತಕ್ಕಂತಹ ಒಂದು ಕ್ವೆಶನ್ಸನ್ನು ನಾವು 34th ಏನು ನೋಡ್ತಾ ಇದ್ದೀವಿ, ಆ ರೀತಿಯಾದಂಥದ್ದು. ಇಡೀ ಕ್ವೆಶನ್ ಪೇಪರನ್ನು ಹುಡುಕಿದ್ರೆ 4ರಿಂದ 5 ಕ್ವೆಶನ್ಸ್ ಆ ರೀತಿಯಾಗಿ ಸಿಗ್ತಕ್ಕಂತಹದ್ದು. ಆ 4ರಿಂದ 5 ಕ್ವೆಶನ್ಸನ್ನು ಬಿಟ್ಟು ಇನ್ನೆಲ್ಲ ಕ್ವೆಶನ್ಸ್ಗಳು ಕೂಡ ಈ ರೀತಿಯಾಗಿ ತುಂಬ, ಅಂದರೆ ಹೆಚ್ಚು ಸಮಯವನ್ನು ಕ್ವೆಶನ್ಸ್ನ ಓದಲಿಕ್ಕೆ ಬೇಕು. ಹಾಗೆ ಅಲ್ಲಿ ಎಲ್ಲವೂ ಸ್ಟೇಟ್ಮೆಂಟ್ಸ್ ಕ್ವೆಶನ್ಸ್ಗಳು, ಒಂದಲ್ಲ ಎರಡಲ್ಲ, ಪ್ರತಿಯೊಂದು ಆ ಸ್ಟೇಟ್ಮೆಂಟ್ಸನ್ನು ಓದಿ ಅಗೇನ್ ಅಲ್ಲಿ ಕೊಟ್ಟಿರ್ತಕ್ಕಂತಹ ಕೋಡ್ಗಳನ್ನು ಅನಲೈಸ್ ಮಾಡಿ ನಂತರ ಉತ್ತರವನ್ನು ಮಾರ್ಕ್ ಮಾಡಬೇಕಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆ ಸಿದ್ಧವಾಗಿದೆ. ಇಲ್ಲೂ ಕೂಡ ನಾವು ನೋಡ್ಬೋದು, 49 ಮತ್ತು 50ನೇ ಕ್ವೆಶನ್ಸನ್ನು ನಾವೇನು ನೋಡ್ತಾ ಇದ್ದೀವಿ, ಇದು ಕೂಡ ಅಷ್ಟೇ. ಇದು ಈ ಕಡೆ same as usual English version ಇರ್ತಕ್ಕಂತಹದ್ದು. ಇಲ್ಲಿ ನೋಡ್ಬೋದು ಎಷ್ಟು ಅಂತಂದರೆ ಈ ಒಂದು ಇಷ್ಟು ಕಠಿಣವಾದಂತಹ ಪ್ರಶ್ನೆ ಪತ್ರಿಕೆಯನ್ನು KPSC ಅವರು ಸಿದ್ಧಪಡಿಸಿರ್ತಕ್ಕಂತಹದ್ದು ಇದೇ ಮೊದಲ ಬಾರಿಗೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಎಲ್ಲ ಏನು 2020ರವರೆಗಿನ ಎಲ್ಲ ಹಳೆ ಕ್ವಶನ್ ಪೇಪರ್ಸ್ಗಳು ಏನಿತ್ತು, ಆ ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನು ನಾನು ನೋಡಿದ್ದೀನಿ. ನಾನು ಏನು ನಮ್ಮ KASಗೆ ಪ್ರಿಪೇರ್ ಆಗುವಾಗ ಅಥವಾ ಓಲ್ಡ್ ಕ್ವಶನ್ ಪೇಪರ್ಸ್ ಯಾವ ಥರ ಇತ್ತು, ಮಾಡೆಲ್ ಯಾವ ಥರ ಇತ್ತು ಅಂತ ಹೇಳಿ. And again another one thing ಇದರಲ್ಲಿ ಏನು ಅಂತಂದರೆ syllabus. So according to the syllabus, national and international current affairs ಬಂದು 40 ಮಾರ್ಕ್ಸ್ ಅಂತ ಹೇಳಿ ಹೇಳ್ತಾರೆ. ಎಗೈನ್ ಏನು ಹ್ಯುಮ್ಯಾನಿಟೀಸ್ ಅಥವಾ ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಸ್ಗಳು ಏನು, ಅದು 30 ಮಾರ್ಕ್ಸ್ ಅಂತ ಹೇಳಿ ನಾವು ನೋಡ್ತೀವಿ. ಆದರೆ ಇಲ್ಲಿ ಹೆಚ್ಚು ಜಿಯೋಗ್ರಫಿಗೆ ಮೇಲೆ ಹೆಚ್ಚು ಕ್ವೆಶನ್ಸನ್ನು ಕೇಳಿರ್ತಕ್ಕಂತಹದ್ದು. ಇಲ್ಲಿ ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ಎಲ್ಲ ಕಂಪ್ಲೀಟ್ ಕ್ವಶನ್ ಪೇಪರ್ ಇದೇ ರೀತಿಯಾಗಿದೆ. ಒಂದು ಪೇಜಲ್ಲಿ ಎರಡು ಪ್ರಶ್ನೆ ಇಷ್ಟು ಇರ್ತಕ್ಕಂತಹದ್ದು. 100 ಪ್ರಶ್ನೆಗಳು ಇದೆ ಇಲ್ಲಿ. 100 ಪ್ರಶ್ನೆಗಳಿಗೆ ಸಮಯ ಇರ್ತಕ್ಕಂತಹದ್ದು 2 ಗಂಟೆಗಳ ಅಷ್ಟು ಇರ್ತಕ್ಕಂತಹದ್ದು. 2 ಗಂಟೆನಲ್ಲಿ ಇಷ್ಟು ಲಾಂಗ್ ಕ್ವೆಶನ್ಸನ್ನು ಓದಿ, ಲಾಂಗ್ ಕ್ವೆಶನ್ಸ್ ಇರಲ್ಲ ಅಥವಾ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವೆಶನ್ಸ್ ಇರಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಡೆಫಿನೆಟ್ಲಿ ಇರುತ್ತೆ. ಆದರೆ ಎಷ್ಟು ಇರುತ್ತೆ? ಒಂದು 30ರಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು 35% ಇರುತ್ತೆ. ಈ ಇದರಲ್ಲಿ ನಾವು ನೋಡಿದ್ರೆ 95% ಈ statement based and long questions ಇದೆ. ಅಂತಂದರೆ ಈ ಸಲ KPSCಯಿಂದ ಸಿದ್ಧವಾಗಿರ್ತಕ್ಕಂತಹ ಈ ಕ್ವೆಶನ್ ಪೇಪರ್ ಏನಿದೆ, ಇದು ತುಂಬ ಟಫ್ ಆಗಿರ್ತಕ್ಕಂತಹ ಒಂದು ಕ್ವಶನ್ ಪೇಪರನ್ನು ಸಿದ್ಧಪಡಿಸಿದ್ದಾರೆ. ಆ ಒಂದು ಕಾರಣದಿಂದನೇ ಇರಬಹುದು ಇವರು ಯಾವುದೇ ರೀತಿಯಾದಂತಹ ಪೋಸ್ಟ್ಪೋನ್ ಮಾಡದೇನೆ ವಿದ್ಯಾರ್ಥಿಗಳಿಗೆ ಇವಾಗ ಮತ್ತೆ ಏನು ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಹೇಳಿ ಮತ್ತೊಂದಷ್ಟು ಕತೆಗಳು ನಡೀತಾ ಇದೆ. ಸೊ what ever, ಅದೇನೇ ಇರಲಿ, ಅದನ್ನ ಆಮೇಲೆ ಅಗೇನ್ ಅದಕ್ಕೆ ಮತ್ತೆ ತನಿಖೆ ಆಗಬೇಕು, ರೀ ಎಕ್ಸಾಮ್ ಮಾಡಿ ಅಂತ ಹೇಳಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಏನೇ ಇರಬಹುದು, ರೀ ಎಕ್ಸಾಮ್ ಬಗ್ಗೆ ಈಗ ಮತ್ತೆ ಎಕ್ಸಾಮ್ ಬರ್ದಿರೋರು ಏನು ಮಾಡಬೇಕು? ಅವರು ಎಲ್ಲಿಂದನೋ ಬಂದು ಅಥವಾ ಅವರು ಪ್ರಿಪ್ರೇಷನನ್ನು ಮಾಡಿ ಇವರು ಅಷ್ಟು ವಿದ್ಯಾರ್ಥಿಗಳೆಲ್ಲ ಮುಂದೂಡಿ ಅಂತ ಹೇಳಿ ಹೇಳಿದ್ರು ಕೂಡ ಯಾರ ಮಾತನ್ನು ಕೇಳದೆ ಇಷ್ಟು ಹಠಕ್ಕೆ ಬಿದ್ದು ಪರೀಕ್ಷೆಯನ್ನು ನಡೆಸಿದ್ದು ಇದಕ್ಕೇನಾ ಅನ್ನುವಂತಹ ಪ್ರಶ್ನೆ ಮತ್ತೆ ನಮ್ಮಲ್ಲಿ ಕಾಡ್ತಾ ಇದೆ. ಸೊ ಇದಿಷ್ಟು ಏನು ಪೇಪರ್ 1ನ question paper. So again, this is for rough work ಏನಿರ್ತಕ್ಕಂತಹದ್ದು. ಈ ಕ್ವಶನ್ ಪೇಪರ್ ನೋಡಿದಾಗ ಅನ್ನಿಸ್ತಾ ಇರ್ತಕ್ಕಂತಹದ್ದು, ಇಷ್ಟು ಕಠಿಣವಾದ ಕ್ವಶನ್ ಪೇಪರನ್ನು ಸಿದ್ಧಪಡಿಸಿ ಇವರು ಕ್ವಶನ್ ಪೇಪರನ್ನು ಕೊಡ್ತಕ್ಕಂತಹ ಅಥವಾ ಯಾವುದೋ ಒಂದು ಅಕ್ರಮದಲ್ಲಿ ತೊಡಗಿ ಈ ಒಂದು KAS ಪರೀಕ್ಷೆಯನ್ನು ಇಷ್ಟು ಹಠಕ್ಕೆ ಬಿದ್ದು ನಡೆಸಿರಬಹುದು ಅಂತ. ಯಾಕೆ ಅಂತಂದರೆ ನಮ್ಮೆಲ್ರಿಗೂ ಗೊತ್ತಿದೆ, ಈ ಸಲ ಫಾರ್ the first time KPSCನಲ್ಲಿ ವೈವೋ ಅಥವಾ ಇಂಟರ್ವ್ಯೂ ಏನು ಮಾರ್ಕ್ಸು 200ಗೆ ಇರ್ತಾ ಇತ್ತು ಪ್ರತಿ ವರ್ಷ. ಆದರೆ ಈ ಸಲ ಏನು ಮಾಡಿದ್ದಾರೆ, ಅದನ್ನು ಕೇವಲ 50 ಮಾರ್ಕ್ಸಿಗೆ ರೆಡ್ಯೂಸ್ ಮಾಡಿದ್ದಾರೆ. ಸೊ ಇದು KPSCಗೆ ನುಂಗಲಾರದ ತುತ್ತಾಗಿ ಸಂಭವಿಸಿದೆ. ಯಾಕೆ ಅಂತಂದರೆ 200 ಮಾರ್ಕ್ಸ್ ಇದ್ದಾಗ ಏನು ಮಾಡ್ತಾಯಿದ್ರು ಅವರು, ಎಷ್ಟು ಮಾರ್ಕ್ಸನ್ನು ಬೇಕಾದರೂ ಕೊಡುವ ಅಥವಾ ಆ ಮಾರ್ಕ್ಸನ್ನು ಕೊಡೋದ್ರಲ್ಲಿ ಕಮ್ಮಿ ಮಾಡಿ ಅವ್ರಿಗೆ ಬೇಕಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಕ್ಕಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡಗ್ತಾ ಇದ್ರು. ಆದರೆ ಈ ಸಲ ಈ ರಿಕ್ರೂಟ್ಮೆಂಟಲ್ಲಿ ಅದು ಆಗೋದಿಲ್ಲ ಅನ್ನೋದಕ್ಕೆ ಅವರು ಬೇರೊಂದು ಮಾರ್ಗವನ್ನು, ಈ ರೀತಿಯಾದಂತಹ ಮಾರ್ಗವನ್ನು ಅನುಸರಿಸ್ತಾ ಇರ್ತಕ್ಕಂತಹದ್ದು ಮತ್ತಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಏನಿರ್ತಕ್ಕಂತಹದ್ದು ಇದು ಪೇಪರ್ ಫಸ್ಟ್ನ ಸಂಪೂರ್ಣವಾದಂತಹ question paper. Thank you.